Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಸಂಜೆ ಮೆಣಸಿಗೆ ಸವಿಗಾನ, ಎದೆಗಲ್ಲಲಿ ಹೂವಿನ ಬಾಣ.
ಹಾಕಿ ನಿನ್ನೆದೆ ಸುಡಲು ಬೆಳದಿಂಗಳಾಯಿತು ಬಿಸಿಲು, ಹಾಕಿ ನಿನ್ನೆದೆ ಸುಡಲು ಬೆಳದಿಂಗಳಾಯಿತು ಬಿಸಿಲು.
ಹಾರಾಡಿದೆ ಹಾರಾಡಿದೆ ಹಾರೈಸಿ ಪ್ರೇಮದ ಹೊನಲು, ಮೆಣಸಿಗೆ ಸವಿಗಾನ, ಎದೆಗಲ್ಲಲಿ ಹೂವಿನ ಬಾಣ.
ತಾಳಿ. ಮೊದಲನೇದಾಗಿ ಡಾಕ್ಟರ್ ಹೇಮಪ್ಪ ಅವರಿಗೆ ನೆನಪಿನ ಕಾಣಿಕೆ ವಿನೋದ್ ರಾಜ್ ಅವರಿಂದ.
ಕುಡಿಯ ಯಾರ ಹೆಸರು ಹೇಳ್ತೀನಿ ಅವ್ರ ಹತ್ರ ರೆಡಿ ಆಗಿರಿ.
ದಯವಿಟ್ಟು ಮಾತಾಡಿ.
ಇಬ್ರು ಸೇರ್ಸಾಕ್ಬಿಡಿ. ಕುಡಿ ಅಂದ್ರೆ ನೆಕ್ಸ್ಟ್
ರೇವಣ್ಣ ಅವರಿಗೆ ವಿನೋದ್ ರಾಜ್ ಅವರ ಕಡೆಯಿಂದ ನೆನಪಿನ ಕಾಣಿಕೆ.
ನೆಕ್ಸ್ಟ್ ನಾಗರತ್ನಮರು, ಲಕ್ಷ್ಮೀನಾರಾಯಣ ರೇವಣ್ಣ.
ಲಕ್ಷ್ಮೀ ರೇವಣ್ಣ. ತಾಳಿ ಅವ್ರು ಹೋಗ್ಲಿ ಆ ಕಡೆ ಅಂತ ರಿಟೈರ್ಡ್ ಹೆಡ್ ಮೇಡಮ್ಮು, ಅವ್ರ ಯಜಮಾನರು ರಿಟೈರ್ಡ್ ಕಮಿಷನರು.
ನೆಕ್ಸ್ಟ್ ನಾಗ
ಇವರು ನಮ್ಮ ಕಡೆಯಿಂದ ಗಾಯಕಿ ಭಾವಗೀತೆ.
ಶಂಕರ್ ನೆಕ್ಸ್ಟ್ ನಾಗ ಸುಂದರ
ನಾಗ್ ಸುಂದರ್ ಅವರು ಜನಪದ ಗಾಯಕ.
ಸಂಪತ್ ಕೊಡೋ ರೆಡಿ ಆಗಿರ್ರಿ. ಸಂಪತ್ ನೆಕ್ಸ್ಟ್ ಅಭಿಷೇಕ್ ರೆಡಿ ಆಗಿರ್ರಿ.
ಸಂಪತ್ ಕುಮಾರ್
ನೆಕ್ಸ್ಟ್ ಅಭಿಷೇಕ್
ಸಂಪತ್ ಕುಮಾರ್ ಇವರು ಎಲ್ಲ ಭಾವಗೀತೆ, ಚಲನಚಿತ್ರಗೀತೆ, ಜನಪದ, ಭರತನಾಟ್ಯ ಕಲಾವಿದರು ಅವರು. ರಿಟೈರ್ಡ್ ಇಂಜಿನಿಯರ್.
ಅಭಿಷೇಕ್
ಪ್ಲಸ್ ಕೋಗಿಲೆ ಇವರು.
Youngest supporter, youngest supporter of our group.
Sampath Kumar ಅವರ ಮಗ
Next Raviraj.
Raviraj. Raviraj ಅವರು ಹಿಂದೂಸ್ತಾನಿ ಸಂಗೀತ ಗಾಯಕರು.
ಮೂಲತಃ ಕಲಬುರಗಿ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಮೈಸೂರು ಜಿಲ್ಲೆಯಲ್ಲಿ ಹತ್ತು ವರ್ಷದಿಂದ ಸಂಗೀತ ಶಿಕ್ಷಕನಾಗಿ ಮಾಡ್ತಾ ಇದ್ದಾರೆ.
ಉತ್ತರ ಕರ್ನಾಟಕದವರು ಉತ್ತರಾಣಿ ಚೆನ್ನಾಗಿ
ಹೌದು ಸರ್.
ಹ್ಮ್.
ಎಲ್ಲ ಜೊತೆಗೆ ಕಾರ್ಯಕ್ರಮ.
ಇಂದುಮತಿ ಜೈಪಾಲ್ ಇವರು ಅಮೆರಿಕದಲ್ಲಿ ಮೂವತ್ತು ವರ್ಷ ಇದ್ದು ದೊಡ್ಡ ಸಂಗೀತ ಸಾಧಕಿಯಾಗಿ ರಾಜನ್ ನಾಗೇಂದ್ರ ಅವರ ಶಿಷ್ಯೆಯಾಗಿ ಇದ್ದು ಇಲ್ಲಿ ಸಾಧನೆ ಮಾಡಿ.
ನಾನು ಡಾಕ್ಟರ್ ರಾಜ್ಕುಮಾರ್ ಮೂವೀಸು ಕೂಡ ಮಾಡಿದ್ದೀನಿ.
ನಿಮ್ಮ ಪರಿಚಯ ನೀವೇ ಮಾಡ್ಕೊಳ್ಳಿ ಇಂದುಮತಿ ಅವರೇ.
ನಾನು ಇಲ್ಲಿ ಬಂದಿರೋ ನನಗೆ ಒಂಥರ ಕನಸು ಬಂದಿದೆ. ನೀವು ನೋಡ್ತಿರೋದು ಭಾಳ ಸಂತೋಷ ಆಯ್ತು ನನಗೆ. ಅಮ್ಮ ಅವ್ರು ಇರುವಾಗಲೇ ಬರಬೇಕಿತ್ತು, ನಾನು ಬರೋಕ್ಕಾಗ ನಾನು ಇಲ್ಲಿ ಇರಲಿಲ್ಲ. ನಾನು ರಾಜನ್ ನಾಗೇಂದ್ರ ಶಿಷ್ಯೆ. ನಾನು ಅವ್ರ ಅವ್ರಿಗೋಸ್ಕರ ನಾನು ಹಾಡಿದ್ದೀನಿ ಕೂಡ, ಪ್ರೋಗ್ರಾಮ್ಸ್ ಕೊಟ್ಟಿದ್ದೀನಿ. ಪಿ ಬಿ ಎಸ್ ಜೊತೆಗೆ ಪ್ರತಿ ಪ್ರೋಗ್ರಾಮಲ್ಲೂ ಹಾಡ್ತಿದ್ದೆ. ಅವಾಗ ತುಂಬ ಸಣ್ಣವಳು, ಹದಿನಾಲ್ಕು ಹದಿನೇಳು ವರ್ಷ. ಕೊನೆಗೆ ನಾನು ಕರ್ನಾಟಕ ಮ್ಯೂಸಿಕ್ ಕೂಡ ವಿದ್ವತ್ ಮಾಡಿದ್ದೀನಿ. ಆಮೇಲೆ ಫಿಲ್ಮ್ ಮ್ಯೂಸಿಕ್ ಡಿವಿಯೇಟ್ ಆದೆ. ಗುಜರಾತಿ, ಬೆಂಗಾಲಿ, ತಮಿಳ್, ತೆಲುಗು, ಮಲಯಾಳಂ. ನಮ್ಮದು ಕ್ರಿಶ್ಚಿಯನ್ ಭಜನ್ಸು ಸಂಸ್ಕೃತ ಕೂಡ ನಮ್ಗೆ.
ಸರಿ ಅಭಿ, ಆ ಕಡೆ ಹೋಗ್ತಾನೆ, ಅಲ್ಲಿ ನಿಂತ್ಕೋ ಅಭಿ, ನೋಡ್ಕೊಳ್ಳಿ.
ಅಭಿ ಇನ್ನ ಹತ್ರ ಬನ್ನಿ.
ರಾಣಿ ಕುಮಾರಸ್ವಾಮಿ ಇವರು ಸಂಗೀತ ಭಜನೆ ಮಂಡಳಿ ನಡೆಸ್ತಾ ಇದ್ದಾರೆ. ಯೋಗಪಟು, ಮೈಸೂರಲ್ಲಿ ಪ್ರಖ್ಯಾತ ಯೋಗಪಟು ಅವರು.
ಬಾ, ಗೊತ್ತಾಯ್ತು ಎನರ್ಜಿ.
ಹಾಗಾಗಿ ನನಗೆ ಹೆಮ್ಮೆ ಇವರ ಪರಿಚಯ ಮಾಡಿಕೊಡೋದು. ನಮ್ಮ ಫಾರ್ಟಿ ಪ್ಲಸ್ ಕೋಗಿಲೆಯಲ್ಲಿ ಭಜನಾ ಮಂಡಳಿ ನಡೆಸ್ತಾ ಇದ್ದಾರೆ. ತುಂಬ ಧನ್ಯವಾದಗಳು. vinod Raj ಅವರು ಸನ್ಮಾನ ಮಾಡ್ತಿದ್ದಾರೆ. ನಮ್ಮ ಮೈಸೂರಿನಲ್ಲಿ ಮೊಟ್ಟ ಮೊದಲು ನಮ್ಮ ಗಂಗಮ್ಮ ಅವ್ರನ್ನ ನಾನು ಪರಿಚಯಿಸಿದೆ. ಹಾಗಾಗಿ ನಾನು ಯಾವ ಟೈಮಲ್ಲೇ ಕರೆದ್ರೂ ಏನು ಅಂತ ಕೇಳಿದರೆ ಕೊಪ್ಪಳದಿಂದ ಓಡ್ ಬರ್ತಾರೆ, ನನಗೋಸ್ಕರ ಬರ್ತಾರೆ. ನನಗೆ ಹಾಡ
ನಿಮ್ದು
ಕೋಗಿಲೆಗಳ ಒಂದು ಬಳಗದ ಸಂಸ್ಥಾಪಕರು ಅಧ್ಯಕ್ಷರಾದಂಥ ಅಪರ್ಣ ಮೇಡಮ್ ಅವರು ಕೂಡ, ಅವ್ರ ಬಗ್ಗೆ ಸುಮಾರು ಕಡಿಮೆ,
ಬನ್ನಿ ಈ ಕಡೆ ನಿಂತ್ಕೊ ಬನ್ನಿ, ಅಲ್ಲಿ
ಅವರಿಗೆ ಕೂಡ ಶ್ರೀ vinod Raj ಸರ್ ಅವರು ಒಂದು ಗೌರವಪೂರ್ವಕವಾಗಿ ಅವರಿಗೆ ಒಂದು ಸನ್ಮಾನ ಮಾಡ್ಬೇಕಂತೇಳಿ ಕೇಳ್ಕೊಳ್ತೀನಿ
ಬನ್ನಿ ಜಗದೀಶ್ ಸರ್, ಬನ್ನಿ ಈ ಕಡೆ. ಸ್ವಲ್ಪ ಆ ಕಡೆ ಇಲ್ಲಿ ಬನ್ನಿ, ಒಂದು ನಿಮಿಷ ತಾಳಿ. ನಮ್ಮ ಮಕ್ಕಳ ಥರ ಎಲ್ಲಾದರೂ ಕರೆಯೋಕ್ಕಾಗಲ್ಲ ಪದೇ ಪದೇ.
ಮೇಡಮ್ ಅವರಿಗೆ.
ಸನ್ಮಾನ.
ಗೌರವ.